ಧ್ಯಾನ ಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಚರಣಗಳಿಗೆ ನಮಿಸುತ್ತ. ಪ್ರೀತಿ, ಶಾಂತಿ, ಛಲ, ಗುರಿ, ಧರ್ಮ, ಪ್ರತಿಜ್ಞೆ, ಭಕ್ತಿ, ವೈರಾಗ್ಯ, ಯುದ್ಧ, ಮೋಜು, ಮಸ್ತಿ, ಉದ್ಯೋಗ ಇವೇ ಅಲ್ಲೇನು ಬದುಕಂದ್ರೆ. ಆದ್ರೆ ಎಲ್ಲರಿಗೂ ಎಲ್ಲ ಗುಣ ಇರಬೇಕಂತೇನಿಲ್ಲ. ಬಡವರಿಗೆ ಅರ್ಧ ರೊಟ್ಟಿ ಸಿಕ್ಕರೆ ಅದ ಬದುಕು, ಅದ ಒಬ್ಬ ಶ್ರೀಮಂತನಿಗೆ ಮೋಜ ಮಸ್ತಿ. ಹೀಗೆ ಈ ಬದುಕು ಎಂಬುದು ಪ್ರತಿಯೊಬ್ಬನಿಗೂ ಬ್ಯಾರೆ ಬ್ಯಾರೆ ಆಗಿರ್ತದೆ. ಅವರವರ ಆಲೋಚನೆಯಂಗೆ ಬದುಕ ಸಮರ್ಸ್ಕೊಳ್ತಾರೆ. ಬದುಕೆಂಬುದು ಒಂದು ಸುಂದರ ಅನುಭವ ಎಂಬುದು ಮಾತ್ರ ಯಾರೂ ಅಲ್ಲಗೆಳೆವಂತಿಲ್ಲ. ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನಾನೂ ಅಮೂಲ್ಯ. ಇವು ಯಾವುದೂ ಹಿಂದಿರುಗಿ ಬರುವಂಥವು ಅಲ್ಲ. ಒಮ್ಮೆ ಕಳೆದು ಹೋದ್ರೆ ಮುಗಿದ ಹೋಯಿತು. ಆದ್ರೆ ಒಂದಂತೂ ನಿಜ, ಈ ಕ್ಷಣನ ಪರಮ ಪವಿತ್ರ. ಹೀಗಾಗಿ ಜಾಣತನ ಇರುವುದು ಈ ಕ್ಷಣ ಸಂಪೂರ್ಣ ಅನುಭವಿಸುವುದರಲ್ಲಿ ಅದ. ನಾಳೆ ಗೊತ್ತಿಲ್ಲ, ಅದಕ್ಕೆ ಇವತ್ತು ಯೋಚಿಸಿ ಫಲ ಇಲ್ಲ. ಇನ್ನು ನಿನ್ನೆ ಗತಿಸಿ ಹೋದದ್ದು ಮತ್ತು ಹೊಳ್ಳಿ ಬರಂಗಿಲ್ಲ. ಆದ್ರೆ ಒಂದಂತೂ ಸತ್ಯ, ಇಂದು ಎಂಬುದು ನಿನ್ನಿದ ಪರಿಣಾಮ, ನಾಳೆ ಎಂಬುದು ಇವತ್ತಿನ ಪ್ರತಿಫಲ. ಹೀಗಾಗಿ ಇವತ್ತು ಎನ್ನುವುದು ಹೆಚ್ಚು ಪ್ರಸ್ತುತ. ಇವತ್ತು ಸರಿ ಇಲ್ಲ ಅಂದ್ರೆ ನಿನ್ನೆ ಏನೋ ಆಗಬಾರದು ಆಗಿರಬೇಕು. ನಾಳೆ ಸರಿ ಹೋಗೋದು ಅಂದ್ರೆ ಇಂದು ಏನೋ ತಪ್ಪು ನಡೀತೈತಿ ಅಂತನ ಅರ್ಥ. ಇವೆಲ್ಲ ಒಟ್ಟಾರೆ ನೋಡಿದ್ರೆ ಸಿಗುವ ಉತ್ತರ, ಇವತ್ತು ಸರಿಯಾಗಿ ಬಳಸ್ಕೊಂಡು ಅನುಭವಿಸುವುದು. ಇವತ್ತು ಒಳಿತಾಗಿರ್ಬೇಕಂದ್ರೆ ಇವತ್ತು ಒಳಿತಾಗಿದ್ರೆ ಸಂಘರ್ಷ, ಮನಸ್ತಾಪ, ಕೋಪ, ದ್ವೇಷಗಳನ್ನೆಲ್ಲ ಕಡಿಮೆ ಮಾಡುತ್ತಾ ಪ್ರೀತಿ, ಸೌಹಾರ್ದ, ಸಹಾಯ, ಕಾರುಣ್ಯ ಮತ್ತು ಹಸನ್ಮುಖದ ನಡುವೆ ಬದುಕುವುದು ಇದ ಸಾರ್ಥಕ ಜೀವನ.